ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಾ ಇದ್ದೀರಿ MR picture digital YouTube channel. ನಾವಿಂದು ಕಾಸರಗೋಡು ಜಿಲ್ಲೆ ಮಂಜೇಶ್ವರ ತಾಲೂಕು ಎನ್ಮಕಜೆ ಪಂಚಾಯತಿನ ಎರುಗಲ್ಲು ಎಂಬಲ್ಲಿದ್ದೇವೆ. ಇಲ್ಲಿ ಒಂದು ತೋಟ ಮತ್ತು ಮನೆ ಮಾರಾಟಕ್ಕಿದೆ ಅಂತ ಹೇಳಿದರು. ಇದರ ಬಗ್ಗೆ ನೋಡಲಿಕ್ಕೆ ಬಂದಿದ್ದೆವು. ನೋಡಿ, ಇಲ್ಲಿ 64 ಸೆನ್ಸ್ ತೋಟ ಇದೆ, ಹಾಗೆಯೇ ಮನೆ ಕೂಡ ಇದೆ. ತೋಟದ ಬಗ್ಗೆ ನೋಡುವ. ಇದರ ನೀರಿನ ಸೋರ್ಸನ್ನು ನೋಡ್ತಿದ್ರೆ ಒಂದು ಒಂದು ಕೆರೆ ಚಂದದ ರಿಂಗ್ ಹಾಕಿದಂಥ ಒಂದು ನೀರಿನ ವ್ಯವಸ್ಥೆ. ಇಲ್ಲಿ ಧಾರಾಳ ನೀರು ಸಿಗ್ತದೆ ಅಂತೆ. ನೋಡಿ, ನೀರು ಎಷ್ಟು ಮೇಲೆ ಉಂಟು ಅಂತ ಹೇಳಿದರೆ ಕೈಗೆ ಎಟಕುವ ಹತ್ತಿರದಲ್ಲಿ ನೀರುಂಟು. ಇಲ್ಲಿಂದ ಮೋಟ್ರಲ್ಲಿ ತೋಟಕ್ಕೆ ನೀರು ಹೋಗ್ತದೆ. ಹಾಗೆ ಇದು ಖಾಲಿ ಈ ನೀರು ಮಾತ್ರ ಅಲ್ಲ, ಇದರಲ್ಲಿ ಬೇಕಾದಷ್ಟು ನೀರು ಸಿಗ್ತದಂತೆ. ಇದು ಅಲ್ಲದೆ ಬೋರ್ವೆಲ್ ವ್ಯವಸ್ಥೆ ಕೂಡ ಉಂಟು, ಬೋರಲ್ಲಿ ಕೂಡ ನೀರು ಉಂಟು. ಆ ರೀತಿಯಲ್ಲಿ ತೋಟ ಉಂಟು. ನೋಡಿ, ತೋಟ ಹೇಗೆಲ್ಲ ಉಂಟು ಅಂತ ನಾವು ನೋಡುವ ಬನ್ನಿ. ಇಲ್ಲಿ 64 ಸೆನ್ಸಲ್ಲಿ ಒಂದು 250 ಗಿಡಗಳು ಉಂಟು ಅಂತ ಹೇಳಿದರು. 250 ಗಿಡಗಳುಂಟು ಅಂತ ಹೇಳಿದರು. ಇದರಲ್ಲಿ ಸಾಧಾರಣವಾಗಿ ಅವರು ವರ್ಷಕ್ಕೆ ಒಂದು 5 ಕ್ವಿಂಟಾಲ್ ಅಂದರೆ 2 ಗಂಟೆ ಅಡಿಕೆಯನ್ನು ತೆಗಿತಾರಂತೆ. ಇದಕ್ಕೆ ಫುಲ್ ಅವರು ಸಾವಯವ ಕೃಷಿ ಅವರದ್ದು. ಸ್ಲರಿಯನ್ನು ಇದಕ್ಕೆ ಬಿಡ್ತಾ ಇದ್ದಾರೆ, ಗೋಬರ್ ಗ್ಯಾಸ್ ಯೂಸ್ ಮಾಡ್ತಾ ಇದ್ದಾರೆ, ದನ ಸಾಕ್ತಾ ಇದ್ದಾರೆ. ಆ ಸ್ಲರಿಯನ್ನೆಲ್ಲ ತೋಟಕ್ಕೆ ಬಿಡೋದು. ಮತ್ತು ತೋಟ ಎಲ್ಲ ಚೆಂದ ಉಂಟು ನೋಡಿ, ಒಳ್ಳೆ ಫಸಲು ಕೂಡ ಉಂಟು. ಈ ಸಲ ತೊಂದರೆ ಇಲ್ಲ, ಫಸಲು ಉಂಟು, ಒಳ್ಳೆ ಫಸಲು ಉಂಟು ನೋಡಿ. ನೋಡಿ, ತೋಟ ತುಂಬ ಚಂದ ಮಾಡಿದ್ದಾರೆ, ಚಂದ ಉಂಟು. ಒಳ್ಳೆ ಈ ಸಾವಯವ ಕೃಷಿಯಿಂದ ಒಳ್ಳೆ ಒಳ್ಳೆ ಫಸಲು ಸಿಗ್ತದೆ, ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಗಿಡಗಳಿಗೆ. ಹಾಗೆ ಇದರಲ್ಲಿ ಒಂದು ಬೋರ್ವೆಲ್ಲು ಕೂಡ ಉಂಟು. ಈ ಒಂದು ಬೋರ್ವೆಲ್ ಇಂದ ನೀರು ತೋಟಕ್ಕೆ ಬಿಡ್ತಾರೆ, ಅಲ್ಲದೆ ಅಲ್ಲಿಂದ ಕೆರೆಯಿಂದ ಕೂಡ ಬಿಡ್ತಾರೆ. ಇದು ಇಲ್ಲಿಯವರೆಗೆ ಉಂಟು. ಇನ್ನು ಸ್ವಲ್ಪ ನೋಡಿ, ಇಲ್ಲಿ ಸಾಧಾರಣ ಆ ಸೈಡ್ನವರೆಗೆ ಉಂಟು, ಆ ಸೈಡ್ನವರೆಗೆ ಉಂಟು. ಹಾಗಾಗಿ ನಮಗೆ ಇಲ್ಲಿ ಬೋರ್ ನೋಡ್ತಿದ್ರೆ ಬೋರ್ ಆ ಸೈಡಲ್ಲಿ ಉಂಟು. ಬೋರ್ ನೋಡಬೇಕಾ? ಬೋರ್ ಬೇಕಿದ್ರೆ ಈಚೆ ನೋಡುವ. ಇದೆಲ್ಲ ಚಂದ ಉಂಟು ಕೃಷಿ ಎಲ್ಲ ಸ್ಲರಿ ಬಿಟ್ಟು. ಇದಕ್ಕೆ ಅವರು ಮೈನ್ ಕೊಡ್ತಿರೋದು ಸ್ಲರಿಯನ್ನೇ. ಹಾಗಾಗಿ ತೋಟ ಚಂದ ಉಂಟು. ನಾವು ಜಸ್ಟ್ ಬೋರಿನ ಹತ್ತಿರ ನೋಡುವ, ಬೋರಿನ ಹತ್ತಿರ ಬೋರು, ಓ ಇಲ್ಲೆಲ್ಲೋ ನೋಡಿದ್ದೆವು ನಾವು. ಬೋರ್ ಪಾಯಿಂಟ್ ಇಲ್ಲಿ ಉಂಟು. ಇಲ್ಲಿಂದ ಮೋಟ್ರ್ ಇಲ್ಲ ಇದಾಗಿ ನೀರು ಬರ್ತಾ ಉಂಟು. ಇಲ್ಲಿ ಬೋರ್ ಉಂಟು, ಇಲ್ಲಿ ಬೋರ್ ಉಂಟು. ಈ ಬೋರಿಂದ ಇಲ್ಲಿಂದ ನೀರು ತೆಗಿತಾರೆ. ಅಲ್ಲದೆ ಆ ಕೆರೆಯಿಂದ ಬೇಕಾದಷ್ಟು ಅಲ್ಲಿಯೂ ನೀರು ಸಿಗ್ತದೆ. ಈಗ ನೋಡಿ, ಇನ್ನು ತೋಟ ನೋಡಿ, ಫಸಲು ಒಳ್ಳೆ ಫಸಲು ಉಂಟು, ಒಳ್ಳೆ ಫಸಲು ಉಂಟು. ಒಳ್ಳೆ ನಿಮಗೆ ತೊಂದರೆ ಇಲ್ಲ, ಒಳ್ಳೆಯ ಫಸಲು ಉಂಟು ನೋಡಿ ಫಸಲು. ಇದು ಸಾವಯವ ಕೃಷಿಯ ತೋಟ. ಹಾಗೆ ಇದಕ್ಕೆ ಅವರು ಫರ್ಟಿಲೈಸರ್ ಹಾಕುವುದೆಲ್ಲ ಕಾಣ್ತದೆ, ಎಲ್ಲ ಸ್ಲರಿ ಮತ್ತು ಸೆಗಣಿ. 250 ಗಿಡಗಳು, ಸ್ವಲ್ಪ ಕೊಕ್ಕದ ಗಿಡಗಳುಂಟು ಅದರ ಒಟ್ಟಿಗೆ ಸ್ವಲ್ಪ, ಮತ್ತು ಸ್ವಲ್ಪ ಬಾಳೆ ಗಿಡಗಳು. ಅಡಿಕೆ ಮರ ಅಲ್ಲದೆ ಒಂದು 13 ತೆಂಗಿನ ಮರಗಳು ಕೂಡ ಉಂಟು, ಒಳ್ಳೆ ಫಸಲು ಬರುವಂತಹ ತೆಂಗಿನ ಮರಗಳು. ಹಾಗೆ ಟೋಟಲ್ ಆಗಿ ಇದು 64 ಸೆನ್ಸಲ್ಲಿ ತೋಟ ಉಂಟು. ಹಾಗೆಯೇ ಇನ್ನು ಮನೆ ನೋಡುವ ನಾವು, ಮನೆ ಹೇಗೆ ಉಂಟು ನೋಡುವ. ನೋಡಿ, ಅದರ ಮೊದಲು ಮನೆ, ಹಟ್ಟಿ, ಗೋಬರ್ ಗ್ಯಾಸ್, ಗೋಬರ್ ಗ್ಯಾಸಿಂದ ಇವೇ ಸ್ಲರಿ ಒಂದು ಟ್ಯಾಂಕಿಯಲ್ಲಿ ತುಂಬಿ ಟ್ಯಾಂಕಿಯಿಂದ ತೋಟಕ್ಕೆ ಬಿಡ್ತಾರೆ. ನಾವು ಮನೆಯ ಒಳಗಡೆ ನೋಡುವ, ಇದು ಮನೆ ನೋಡಿ, ಇದು ಎಂಟ್ರನ್ಸ್ ಸಿಟ್ಔಟ್ನ ಹಾಗೆ. ಆನಂತರ ಇದು ಸಿಟ್ಔಟ್. ಇಲ್ಲಿ ಒಂದು ಸ್ಟಾಕ್ ರೂಮ್ ಉಂಟು, ಈ ಸಿಟ್ಔಟ್ನಲ್ಲಿ ಒಂದು ಸ್ಟಾಕ್ ರೂಮ್ ಉಂಟು. ಹಾಗೆ ಇನ್ನು ಒಳಗೆ ಬಂದರೆ ಇಲ್ಲಿ ಒಂದು ಹಾಲಿನ ಹಾಗೆ, ಅದರಡಿಯಲ್ಲಿ ಇಲ್ಲಿ ಒಂದು ಕಿಚನ್ ಉಂಟು. ಇದು ಗ್ಯಾಸ್ ಸ್ಟವ್ ಹೊತ್ತಿಸುವಂಥ ವ್ಯವಸ್ಥೆ. ಹಾಗೆ ಆಮೇಲೆ ಅಟ್ಟಕ್ಕೆ ಹತ್ತುವ ವ್ಯವಸ್ಥೆ ಕೂಡ ಇಲ್ಲೇ ಉಂಟು, ಅಟ್ಟಕ್ಕೆ ಹತ್ತುವ ವ್ಯವಸ್ಥೆ ಇಲ್ಲಿ ಉಂಟು. ನೆಕ್ಸ್ಟ್ ಒಳಗೆ ಬಂದರೆ ಇಲ್ಲಿ ಒಂದು ಬೆಡ್ರೂಮ್ ಉಂಟು, ಒಂದು ರೂಮ್ ಇದು ಅಲ್ಲದೆ ಒಂದು ಬೆಡ್ರೂಮ್, ಇಲ್ಲಿ ಎಕ್ಸ್ಟ್ರಾ ಒಂದು ಬೆಡ್ರೂಮ್, ಇನ್ನೊಂದು ಇಲ್ಲಿ ಇನ್ನೊಂದು ಕಿಚನ್ ವ್ಯವಸ್ಥೆ, ಓಲ್ಡ್ ಟೈಪು ಒಂದು ಕಿಚನ್ ವ್ಯವಸ್ಥೆ. ಇನ್ನು ನೋಡಿ, ಇದು ಕಿಚನ್ ವ್ಯವಸ್ಥೆ. ಹೀಗೆ ಒಂದು ಸಣ್ಣದಾಗಿ ಒಳ್ಳೆದುಂಟು ಮನೆಯೆಲ್ಲ. ಹಾಗೆ ನೋಡಿ, ಇದು ಕುಡಿಯುವ ನೀರಿನ ಬಾವಿ. ಇಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಈ ಬಾವಿಯಿಂದಲೇ ಉಂಟು. ಹಾಗೆ ಇದು ಒಂದು ಇಷ್ಟು ಜಾಗ ಹೂ ಗಾರ್ಡನಿಗೆ ಅಂತ ಇರುವಂಥ ಜಾಗ. ಇಲ್ಲಿ ಹೂವಿನ ಗಿಡಗಳನ್ನೆಲ್ಲ ತುಂಬ ನೆಡ್ತಾರೆ. ಹಾಗೆ ಬೇಸಿಗೆಲ್ಲ ತರಕಾರಿ ಕೂಡ ಮಾಡ್ತಾರೆ ಈ ಜಾಗದಲ್ಲಿ ಸ್ವಲ್ಪ.
ನೋಡಿ, ಇದು ಗಾರ್ಡನ್ ಬೇರೆ ಬೇರೆ ಹೂವಿನ ಗಿಡಗಳನ್ನು ಇಡುವಂಥ ಒಂದು ವ್ಯವಸ್ಥೆ ಇಲ್ಲಿ. ಅದರೆಡೆಯಲ್ಲಿ ನೋಡಿ, ಇಲ್ಲಿ ಮೇಲಿಂದ ಒಂದು ರೋಡು ಇಲ್ಲಿ ಬರ್ತಾ ಉಂಟು. ಇಲ್ಲಿ ಅಂಗಳದವರೆಗೆ ರೋಡ್ ಬರ್ತಾ ಉಂಟು. ಅಂಗಳದವರೆಗೆ ರೋಡು ಬರ್ತದೆ. ಇದು ಅಂಗಳದವರೆಗೆ ರೋಡು ಬರ್ತದೆ ಇಲ್ಲಿಂದ. ಹಾಗೆ ಇನ್ನು ನಾವು ಮನೆ ಆದ ನಂತರ ನೋಡಿ ಹಟ್ಟಿ ಉಂಟು. ಹಾಗೆ ಹಟ್ಟಿಗೆ ಅಟ್ಯಾಚ್ ಆಗಿ ಇಲ್ಲಿ ಹಟ್ಟಿ ಮನೆಗೆ ಅಟ್ಯಾಚ್ ಆಗಿ ಒಂದು ಕೊಟ್ಟಿಗೆ ಉಂಟು. ಹಟ್ಟಿಯಿಂದ ನಾವು ನೋಡಿ ಇಲ್ಲಿ ಕೊಟ್ಟಿಗೆ, ಇಲ್ಲಿ ಸ್ಟಾಕ್ ಐಟಮ್ ಅದು ಇದು ಇಡುವಂಥ ವ್ಯವಸ್ಥೆ ಎಲ್ಲ ಉಂಟು. ಬಾತ್, ವಾಶ್ರೂಮು ಇದೆಲ್ಲ ಇಲ್ಲೇ ಅಟ್ಯಾಚ್ ಆಗಿ ಉಂಟು ಇಲ್ಲಿ. ಇದು ಹಟ್ಟಿ. ಹಾಗೆ ಇನ್ನು ಈ ಹಟ್ಟಿ ತೊಳೆದು ಗೊಬ್ಬರ ಗ್ಯಾಸಿಗೆ ಸಗಣಿದೆಲ್ಲ ಗೊಬ್ಬರ ಗ್ಯಾಸಿಗೆ ಕಳಿಸಿಕೊಡುವಂಥ ವ್ಯವಸ್ಥೆ. ಗೊಬ್ಬರ ಗ್ಯಾಸಿಂದ ಅಂತ ಬಂದಂಥ ಸ್ಲರಿಯನ್ನು ಒಂದು ಟ್ಯಾಂಕಿಗೆ ತುಂಬುತ್ತಾ ಉಂಟು. ಇದು ಗೊಬ್ಬರ ಗ್ಯಾಸಿಂದ ಹೋದಂಥ ಸ್ಲರಿ ಟ್ಯಾಂಕಿ. ಸ್ಲರಿ ಟ್ಯಾಂಕಿ ಒಂದು ಇದು ಗೊಬ್ಬರ ಗ್ಯಾಸಿಂದ ಬಂದಂಥ ಸ್ಲರಿ ಇದರಲ್ಲಿ ಶೇಖರಣೆ ಆಗ್ತದೆ, ಇಲ್ಲಿಂದ ತೋಟಕ್ಕೆ ಹೋಗ್ತದೆ. ಹಾಗೆ ಇನ್ನೊಂದು ಗೊಬ್ಬರ ಗ್ಯಾಸ್ ಅಲ್ಲಿ ಫುಲ್ ಆದ ನಂತರ ಇಲ್ಲಿ ಕೂಡ ಈ ಟ್ಯಾಂಕಿಯಲ್ಲಿ ಕೂಡ ಫುಲ್ ಮಾಡ್ತದೆ ಗೊಬ್ಬರ ಗ್ಯಾಸಿಂದು. ಇದು ಇಲ್ಲಿಂದ ಫುಲ್ಲಾಗಿ ಆದ ನಂತರ ಇದು ತೋಟಕ್ಕೆ ಹಾಕ್ತಾರೆ. ಇದು ಗೊಬ್ಬರ ಗ್ಯಾಸ್ ಮನೆಗೆ ಹೋಗುವಂಥದ್ದು. ಇಲ್ಲಿ ಈ ಸೆಗಣಿಯನ್ನು ಇಲ್ಲಿ ಮಿಕ್ಸ್ ಮಾಡಿ ಗೊಬ್ಬರ ಗ್ಯಾಸಿಗೆ ಹಾಕ್ತಾ ಇರುವಂಥದ್ದು ಇಲ್ಲಿಂದ. ಇದು ಇಷ್ಟು ವ್ಯವಸ್ಥೆ. ಈ ತೋಟಕ್ಕೆಲ್ಲ ಇಲ್ಲಿಂದ ಸ್ಲರಿ ಮತ್ತು ಸೆಗಣಿ ಎಲ್ಲ ಕೊಂಡೋಗಿ ಹಾಕುವಂಥ ವ್ಯವಸ್ಥೆ. ಹಾಗೆ ಪೈಪಿಂದ ಕೂಡ ಬಿಡಲಿಕ್ಕೆ ಇರುವಂಥ ವ್ಯವಸ್ಥೆ ಕೂಡ ಉಂಟು. ಈ ಜಾಗಕ್ಕೆ ಅಡ್ಡನಡ್ಕದಿಂದ ಪೆರ್ಲಕ್ಕೆ ಹೋಗುವಂಥ ಶಾರ್ಟ್ ರಸ್ತೆ, ಒಂದು ಅಡ್ಡ ರಸ್ತೆ ಹತ್ತಿರಾಗಿ ಹೋಗುವಂಥದ್ದು. ಈ ರಸ್ತೆ ಅಡ್ಡನಡ್ಕದಿಂದ ಒಂದು 3 ಕಿಲೋಮೀಟ್ರ್ ಒಳಗೆ ಬಂದರೆ ಆ ಅಡ್ಡನಡ್ಕ ಹಾಲಿನ ಡಿಪೋದ ಎದುರು ಸೈಡಲ್ಲಿ ಬರುವಂಥ ಒಂದು ರಸ್ತೆ, ಅಲ್ಲಿ ಬಂದರೆ ನಮಗೆ ಈ ಪ್ಲೇಸಿಗೆ ಬರಲಿಕ್ಕಾಗ್ತದೆ. ಇದು ಎರುಗಲ್ಲು ಅಂತ ಹೇಳುವ ಪ್ರದೇಶ. ಇದು ಕಾಸರಗೋಡು ಜಿಲ್ಲೆ ಮಂಜೇಶ್ವರ ತಾಲೂಕು ಎನ್ಮಕಜೆ ಪಂಚಾಯತಿನ ಎರುಗಲ್ಲು ಅಂತ ಹೇಳುವಂಥ ಪ್ರದೇಶ. ಇಲ್ಲಿ ಟೋಟಲ್ 64 ಸೆಂಟ್ಸ್ ಜಾಗ ಮತ್ತು 64 ಸೆಂಟ್ಸ್ ಜಾಗ ಮತ್ತು ಮನೆ ಇರುವಂಥದ್ದು, ಹಟ್ಟಿ ಕೊಟ್ಟಿಗೆ. ಇದು ಟೋಟಲ್ ಸೇರಿ ಇದಕ್ಕೆ ಒಂದು 45 ಲಕ್ಷ ಹೇಳ್ತಾ ಇದ್ದಾರೆ. ಬೇಕಾದವರು ಈ ನಾವು ಕೆಳಗೆ ಡಿಸ್ಕ್ರಿಪ್ಷನ್ ನಂಬರನ್ನು ಕೊಟ್ಟಿರ್ತೇವೆ, ಇದಕ್ಕೆ ಸಂಪರ್ಕಿಸಿದರೆ ಆಯಿತು. ಧನ್ಯವಾದಗಳು.